ಅವನನು ನೀ ನಿಶ್ಚಯ.
ದಶರಥ ಭೂಪತಿ, ಪುಣ್ಯಪುರುಷನೇ, ಜಗದ ಸೃಷ್ಟಿಯ ಶಕ್ತಿಯ ದೂತನೇ ನಾನು ಪ್ರಾಜಾಪತ್ಯ ಪುರುಷನಿದ್ದೇನೆ. ವಸಿಷ್ಠ ಪ್ರೇರಣೆಯಿಂದ ಋಷ್ಯಶೃಂಗರ ಮೂಲಕವಾಗಿ ನೀನು ಮಾಡಿದ ಪುತ್ರಕಾಮೇಷ್ಟಿಯಾಗ ಪರಿಪೂರ್ಣವಾಯಿತು. ಸಂಪ್ರೀತರಾದ ದೇವತೆಗಳು ಪಾಯಸ ತುಂಬಿದ ಕುಂಭದೊಂದಿಗೆ ನನ್ನನ್ನಿಲ್ಲಿಗೆ ಕಳುಹಿಕೊಟ್ಟವರಿದ್ದಾರೆ. ಇದಂ ಪಾಯಸಂ ದೇವ ನಿರ್ಮಿತಂ. ಕಾಮಧೇನುವಿನ ಕೊಡಕೆಚ್ಚಲಿನಿಂದ ಪಾಲ್ಗೆರೆದು ಗೈದ ಪಾಯಸವಿದು. ಇದ ನೀಂಟೆ ಮರುಭೂಮಿಯು ನಗುವ ನಂದನವಪ್ಪು. ವಿವೇಕದಿಂದ ನಿನ್ನ ಭಾಮೆಯರಿಗೆ ವಿಭಾಗಿಸಿಕೊಟ್ಟೆಯಾದರೆ ನಿನಗೆ ಪುತ್ರೋತ್ಸವವಾಗುತ್ತದೆ. ಶುಭವಾಗಲಿ, ಸ್ವೀಕರಿಸಿ.
ಕ್ರತುಮಗದಿ ಸಂತಾನ ಪಡೆಯುತ್ತ, ಕ್ರತುಮುಖದಿ ಸಂತಾನ ಪಡೆಯುತ್ತ, ಕ್ಷಿತಿಪ ಹಿಗ್ಗಿದ ತಲ್ಲ ಭಾಗ್ಯಕ್ಕೆ ಕ್ಷಿತಿಪ ಹಿಗ್ಗಿದ ಯತಿಪ ಸಗಿತ ರಾಮ ಲಕ್ಷ್ಮಣ ಮಿಥಿಲಿಗೈಯುತಲಿ ಮಥನಗೈದಿರಿ ರಾಮ ಹರಧನು ಕಿತದಿ ತನ್ನಯ ಸುತಿಯರ ಎಲ್ನಯ ಸುತರಿಗೀಯುವ ಭೂಪ ಜನಕನ ಅಭಿಮತಕ್ಕೆ ತೋಷಿಸುತ್ತ ಕಿತದಿ ತನ್ನಯ ಸುತಿಯರ ಎಲ್ನಯ ಸುತರಿಗೀಯುವ ಭೂಪ ಜನಕನ ಅಭಿಮತಕ್ಕೆ ತೋಷಿಸುತ್ತ ಸಂತಾನ ಪಡೆಯುತ ಕ್ಷಿತಿಪ ಹಿಗ್ಗಿದಾಗ ದಶರಥ ಕಿಗ್ಗಿದ ಆ
60,000 ವರ್ಷಗಳು ಕಳೆದರೂ ಮಕ್ಕಳಾಗಲಿಲ್ಲ ಅಂತ ಒಂದು ಚಿಂತೆ ಇತ್ತು ನನಗೆ. ಅದರ ಜೊತೆಯಲ್ಲೇ ಒಂದು ಆಶೆಯೂ ಇತ್ತು. ನಂದುವ ನನ್ನಾಶೆಯ ಸೊಡರ ಹುಡಿಗೆ ಶಾಪವಾಕ್ಯವೇ ತೈಲಬಿಂದುವಾಗುತ್ತದೆಯೇ? ಪುತ್ರ ಕಾಮೇಷ್ಟಿಯ ಫಲಸ್ವರೂಪವಾಗಿ ಸಿಕ್ಕಿದಂತಹ ಪಾಯಸ 3 ಮಂದಿ ರಾಣಿಯರು ಭುಂಜಿಸಿದರು. ಅದನ್ನು ಸರಿ ಅರ್ಧ ಪಾಲು ಮಾಡಿ ಅರ್ಧವನ್ನು ಕೌಸಲ್ಯಾದೇವಿಗೆ ಕೊಟ್ಟಿದ್ದೆ. ಉಳಿದ ಅರ್ಧವನ್ನು 2 ಪಾಲು ಮಾಡಿ ಒಂದು ಪಾಲನ್ನು ಸುಮಿತ್ರಾದೇವಿಗೆ ಕೊಟ್ಟಿದ್ದೆ. ಉಳಿದ ಕಾಲು ಭಾಗವನ್ನು 2 ಪಾಲು ಮಾಡಿ ಒಂದು ಪಾಲನ್ನು ಕೈಕಾದೇವಿಗೆ ಕೊಟ್ಟೆ. ಉಳಿದ ಮತ್ತೊಂದು ಪಾಲನ್ನು ಮತ್ತೆ ಸುಮಿತ್ರಾದೇವಿಗೆ ಕೊಟ್ಟಿದ್ದೆ. ಕೌಸಲ್ಯಾದೇವಿಯ ಗರ್ಭವೈಕುಂಠದಿಂದ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿದ ಮಗನಿಗೆ ಶ್ರೀರಾಮ ಅಂತ ನಾಮಕರಣ ಆದ್ರೆ, ಕೈಕಾದೇವಿಯ ಹೊಟ್ಟೆಯಿಂದ ಹುಟ್ಟಿದಂತಹ ಮಗ ಪುಷ್ಯ ನಕ್ಷತ್ರದವ, ಅವನಿಗೆ ಭರತ ಅಂತ ನಾಮಕರಣ ಆಯಿತು. 2 ಸಲ ಪಾಯಸ ತಿಂದದ್ದರಿಂದಲೋ ಏನು ಸುಮಿತ್ರಾದೇವಿ ಆಶ್ಲೇಷ ನಕ್ಷತ್ರದಲ್ಲಿ ಅವಳೀ ಮಕ್ಕಳಿಗೆ ಜನ್ಮ ಬಿತ್ತಳು. ಒಬ್ಬನಿಗೆ ಲಕ್ಷ್ಮಣ, ಮತ್ತೊಬ್ಬನಿಗೆ ಶತ್ರುಘ್ನ ಅಂತ ನಾಮಕರಣ ಮಾಡಿ ಬೆಳೆಸುತ್ತಾ ಬೆಳೆಸುತ್ತಾ 16 ತುಂಬುತ್ತಾ ಬರುವಾಗ ವಿಶ್ವಾಮಿತ್ರರು ಬಂದು ಯಜ್ಞ ಸಂರಕ್ಷಣೆಗಾಗಿ ನಿನ್ನ ಹಿರಿಪುತ್ರನಾದಂತಹ ರಾಮನನ್ನು ಕಳುಹಿಕೊಡು ಅಂತ ಕೇಳಿದರು. ಪುತ್ರ ವ್ಯಾಮೋಹದಿಂದ ಕುರುಡನಾದ ನಾನು ಕಳಿಸಲಾರೆ ಅಂತ ಹೇಳಿದಾಗ ಸಿಟ್ಟು ಬಂದು ಹೇಳಿದ್ರು, ರಾಮನ ಬಗ್ಗೆ ನಿನಗೇನು ಗೊತ್ತಿದೆ? ನೀನು ಅವನ ಅಪ್ಪನೇ, ಅವ ನಿನ್ನನ್ನು ಅಪ್ಪ ಮಾಡಿದವ, ನಮಗ್ ಗೊತ್ತು ರಾಮನ ಬಗ್ಗೆ ಅಂತ. ಕುಲಗುರುಗಳಾದಂತಹ ವಶಿಷ್ಠರು ಹೇಳಿದ್ರು, ಕಳಿಸಿಕೊಡು, ರಾಮನಿಗೆ ಕಲ್ಯಾಣ ಆಗ್ತದೆ ಅಂತ. ದೇಹವನ್ನು ನೆರಳು ಅನುಸರಿಸುವಂತೆ ರಾಮ ಹೊರಡುವಾಗ ಲಕ್ಷ್ಮಣನು ಜೊತೆಯಾಗಿ ಹೋದ. ಘನ ಕಾರ್ಯಗಳೆಲ್ಲವೂ ಸಾಧಿತವಾದ ಮೇಲೆ ಮಿಥಿಲಾ ಪಟ್ಟಣದಲ್ಲಿ ಸೀತಾ ಸ್ವಯಂವರಕ್ಕಾಗಿರಿಸಿದಂತಹ ಶಿವಧನಸ್ಸು ರಾಮ ಎದೆಯೇರಿಸುವ ಸಂದರ್ಭ ಮುರಿದು ಹೋಯಿತಂತೆ. ಸೀತಾರಾಮರ ಕಲ್ಯಾಣ ಅಂತ ನಿರ್ಣಯ ಮಾಡಿದಂತಹ ಸೀರಧ್ವಜ ಜನಕ ಹೇಳ್ತಾನೆ, ನನ್ನ ಮಗಳಾದ ಔರಸಪುತ್ರಿ ಊರ್ಮಿಳೆಯನ್ನು ಲಕ್ಷ್ಮಣನಿಗೆ ಕೊಡ್ತೇನೆ ಅಂತ. ಆಗ ಅವನ ತಮ್ಮನಾದ ಕುಶಧ್ವಜ ಜನಕ ಹೇಳ್ತಾನೆ, ನನ್ನ ಮಕ್ಕಳಾದಂತಹ ಮಾಂಡವಿ ಶ್ರುತಕೀರ್ತಿಯರನ್ನು ಭರತ ಶತ್ರುಘ್ನರಿಗೆ ಕೊಡ್ತೇನೆ ಅಂತ. ಒಂದೇ ಮನೆಯಿಂದ ಭಾಗ್ಯದ ಸೊಸೆಯರು 4 ಮಂದಿ ಬರ್ತಾರೆ ಅಂತ ಇದ್ರೆ ನನ್ನ ಭಾಗ್ಯಕ್ಕೆ ಎಣೆ ಉಂಟೆ. ಬರಬೇಕು ದಿಬ್ಬಣಕ್ಕೆ, ಮಿಥಿಲಗೊಮ್ಮೆ ಹೋಗಿ ಬರ್ಲಿಕ್ಕೆ ಉಂಟು, ಹೋಗು.
ಧರಣಿ ನಂದನಿ ರಮಣ ಚೆಲುವ ರಘುನಾಥ ಭರತ ಸದ್ಗುಣ ಕರುಣ ಮಾಂಡವಿಯ ಪ್ರೀತ ತರುಣಿಯೂರ್ಮಿಳಿಗರಸ ವೀರ ಸೌಮಿತ್ರಿ ಕಿರಿಯ ಶತ್ರುಗಜಾಯಿ ನಾರಿಶುತ ಕೀರ್ತಿ ಸೀತಾ ಕಲ್ಯಾಣ ವೈಭೋಗವೇ ರಾಮ ಕಲ್ಯಾಣ ವೈಭೋಗವೇ. ಹೃದಯ ಹೃದಯ ಸಂಗಮ ಮಧುರ ಭಾವ ಸಂಭ್ರಮ ಉದಯಾಸ್ತಮಾನ ದೆಸೆಗೆ ವಧುವರ ವದನು ಅಂತರ್ಪಟ ಸರಿಯಿತು ಅಂತರ್ಪುಟ ತೆರೆಯಿತು ಮಂತ್ರಾಕ್ಷತಿ ಸತಿಪತಿಗೆ ಸಂತಸ ಸುದಿನ ಶತಮಾನೋ ಭವತಿ ಶುಭಂ ಶ್ರುತಿವಚನ ಸ್ವಸ್ತಿ ಸುತ ಕೃತಿಮಾನೋ ಪುಣ್ಯ ಫಲಂ ಅತಿಶಯದ ಭಾಗ್ಯ ಸದ ಶ್ರೀರಸ್ತು ಶುಭಮಸ್ತು ಅಭಿವಾದನ ಅನುರಣನ ಕಲ್ಯಾಣ ಕಮನೀಯ ಬಾದನು ಮಾಂಗಲ್ಯ ತ್ರಿಬಾಳನಾದನು ಕಲ್ಯಾಣಂ ಕಮನೀಯ ಬಂದನು ಮಾಂಗಲ್ಯ ತ್ರಿಬಾಳನಂದನು ಸೀತಾ ಕಲ್ಯಾಣ ವೈಭೋಗಮೇ ರಾಮ ಕಲ್ಯಾಣ ವೈಭೋಗಮೇ ಸೀತ ಕಲ್ಯಾಣ ವೈಭೋಗಮೇ ರಾಮ ಕಲ್ಯಾಣ ವೈಭೋಗಮೇ ಸೀತಾ ಕಲ್ಯಾಣ ವೈಭೋಗವೇ ರಾಮ ಕಲ್ಯಾಣ ವೈಭೋಗವೇ.
ಬರದಿ ಬೀಸಿದ ಚಂಡ ಗಾಳಿಯೇ
ಪ್ರಳಯಾಗ್ನಿ ಪರ್ವತವೇ ಧರೆಯಲ್ಲಿ ಚಲಿಸಿ ಬಂದಂತೆ ಪರಶುಧರ ಭಾರ್ಗವನು.
ಪರಮರುತ್ತಲ ಬರಗೆ ಅಪಮಾನ.
ಪರಮರುದ್ಧನವರ ತಾಪಕ್ಕೆ ಅಪಮಾನ. ವೀರತಿಗೆ ರಾಮನು ಶಿರವರಿವೆ ತರುಣನ ಕ್ಷಣದಲ್ಲಿ.
ಒಂದು ಹೆಜ್ಜೆ ಮುಂದೆ ಸರಿಯಕತ್ತಲ್ಲ.
ಅಪ್ಪ ಅಪ್ಪ, ಯಾರಪ್ಪ ಅವರು?
ಭಾರ್ಗವರ ಮಗ.
ಶಿವದೇವರ ಭುಜದಂಡದಲ್ಲಿ ವಿಜೃಂಭಿಸಿ ವಿದ್ಯಾರ್ಥಿ ದಶೆಯಲ್ಲಿ ಪಳಗಿಸಿದಂತಹ ಸುನಾಮ ನಾಮಕವಾದ ಧನಸ್ಸು ಮುರಿದವನಾರು? ರಾಮನಂತೆ ಎಲ್ಲಿದ್ದಾನೆ? ಯಾರವ ರಾಮ? ತೋರಿಸು. ಏನು?
ಇದು ಅಯೋಧ್ಯೆ. ದಶರಥ ಅಂದ್ರೆ ನಾನೇ.
ನೀನು ಯಾರಿಗೆ ಬೇಕು? ರಾಮ ಯಾರು?
ನಾನು
ಎಲ್ಲಿ ರಾಮ?
ಕ್ಷತ್ರಿಯ ರಾಮನು ನೀನೇ ಧೂರ್ತ ರಾಮ, ಧೂರ್ತ ಧೂರ್ತ.
ಶಾಸ್ತ್ರರಾಮನು ನೀನೆಯೋ ದೈನ್ಯದ ತಲೆ ಬಂದಿರುವ ಧೂರ್ತ. ದಾತೆಯಲ್ಲಿ ಧರ್ಮ ಮೀರಿದ ಸ್ವಾರ್ಥ ಬೆಳದಿ.
ರಾಮ,
ಓ ಓ ಅಪ್ಪ, ಅವರು ಕರೀತಾರಪ್ಪ.
ಬೇಡ ಮಗ, ಅವರ ಸಿಟ್ಟು ನಿನಗೆ ಗೊತ್ತಿಲ್ಲ. ಅವರ ಅಪ್ಪನಿಗೂ ಹಾಗೆ ಸಿಟ್ಟು ಮಗ.
ಅವರು ಗುರುಗೋ ಜಮದಗ್ನಿ ಮಹರ್ಷಿಗಳಿಗೆ ಅವರು ಸಿಟ್ಟು ಬಿಟ್ಟಿದ್ದಾರೆ ಅಂತ ಮತ್ತೆ ಹಿರಿಯರೆಲ್ಲ ಹೇಳ್ತಾ ಇದ್ರು.
ಮತ್ತೆ ಇವರು ತೆಕ್ಕೊಂಡದ್ದಲ್ವ ಅದನ್ನು?
ಯಾವ ಸ್ವಾಮಿ, ದೇವರು ಸ್ವಾಮಿ.
ನೀನೇ ಅಲ್ವೇ ರಾಮ?
ಹೌದು ಸ್ವಾಮಿ, ದಶರಥ.
ಅಲ್ಲ, ಕ್ಷತ್ರಿಯ ರಾಮ. ಕ್ಷತ್ರಿಯ ರಾಮನು ಕ್ಷತ್ರಿಯ ಅಧಮನು.
ಅಪ್ಪ,
ಬಿಟ್ಟಾಕು ಮಗ, ದೊಡ್ಡವರಲ್ವಾ, ಬಿಟ್ಟಾಕು.
ಇಲ್ಲದಿದ್ರೆ ಯಾವುದನ್ನು ಪೂಜಿಸಬೇಕು, ಯಾವುದನ್ನು ಗೌರವಿಸಬೇಕು ಎನ್ನುವುದನ್ನು ತಿಳಿದು ಕೂಡ ಸುನಾಭ ನಾಮಕವಾದ ಶಿವಧನುಸ್ಸನ್ನು ಮುರಿದೆಯ.
ಧನುಸ್ಸು ಮುರಿದದಕ್ಕೆ ಅವರಿಗೆ ಆಕ್ಷೇಪ ಈಗ.
ಸ್ವಾಮಿ, ಕೋಪಗೊಳ್ಳಬಾರ್ದು.
ಏನು? ಯಾಕೆ?
ನಾಳೆ ಸಂಜೆಯ ಒಳಗೆ ಎಷ್ಟು ಖರ್ಚಾದ್ರೂ ಮಾಡಿಸಿಕೊಡ್ತೇವೆ ನಾವು.
ಅಪ್ಪ, ಯಾವುದನ್ನು ಮಾಡಿಸಿಕೊಡುದು?
ಮುಹೂರ್ತದ್ದು
ಅದು ಶಿವನದ್ದು, ನಿಮ್ಮದಲ್ಲ. ಅದನ್ನು ಪುನಃ ಮಾಡಿಸುವುದು ಹೇಗೆ?
ಆಗುದಿಲ್ಲ.
ಹೇಗಪ್ಪ, ಇವರು ಹೆದರಿಕೆಯಲ್ಲಿ ಏನು ಹೇಳ್ತಾರೆ ಅಂತಿಲ್ಲ.
ರಾಮ, ನಿನಗೆ ಕೊಟ್ಟದ್ದು ಹೆದೆಯೇರಿತು ಎನ್ನುವ ಹಾಗೆ ಮುರಿಯುವಂತಹ ಅಧಿಕಾರ ಕೊಟ್ಟವರು ಯಾರು?
ಓ ಓ ಹೌದು ಸ್ವಾಮಿ, ಅಧಿಕಾರ ಅಂತಲ್ಲ, ಏನು ಅಂತ?
ಇದರಲ್ಲಿ ಅರ್ಥ ಆಗುತ್ತದೆ ದೇವರ ಮೇಲೆ, ಧರ್ಮದ ಮೇಲೆ ನಿನಗೆಷ್ಟು ಗೌರವ ಇದೆ ಎನ್ನುವ ಹಾಗೆ. ಬಂದವ ಪರಶುರಾಮ, ನಿನ್ನ ಸತ್ವವನ್ನು ನನ್ನಲ್ಲಿ ತೋರಿಸು.
ಮನದಿ ಜಾರಿ ಪೋದನು ಜನಕ ಭೂವರನು ಜಿಯ ಆ ಆ ಆ ಆ.
ಮನಸಿ ಜಾರಿ ಪೋತನು ಜನಕ ಭೂವರನು ಪಣಕಿಡಿ ಮುನಿ ಮಾತ ಕೇಳಿ ನಾನದನು ತನು ಪಣಕಿಡಿ ಮುನಿ ಮಾತ ಕೇಳಿ ನಾನದನು ಅನು ನಗೆದು ಕೆದೆಗೇರಿಸಿ ಪತನ ಅನುನಯದು ಗೆದಿ ಗೇರಿಸಿ ಪತನ ಘನಧರ್ಮ ಹಾನಿಯೇ ಯಾಕಿಂತು ವಚನ ಮನಸಿ ಜರಿಪುಮು ಜನಕ ಭುವನನು.
ಅಪ್ಪ ಏನಾದ್ರು ಸಿತ್ತ?
ನಮಸ್ಕಾರ ಮಾಡಿದ್ರು.
ಹಾಗೊಮ್ಮೆ ಮಾಡಿದ್ರಲ್ಲ.
ಹಿರಿಯರ ನಮಸ್ಕಾರದಲ್ಲಿ ಎಷ್ಟು ಸಾಲ ಅಂತ ಇಲ್ಲ ಮಗ, ಅಡ್ಡ ಬೀಳುದು.
ಅಪ್ಪ ಹೆದರಿದ್ರ? ಅವರು ಪ್ರಶ್ನೆ ಕೇಳಿದ್ದಷ್ಟೇ. ಹಿರಿಯರು ಜ್ಞಾನಿಗಳು ಉತ್ತರ ಹೇಳಿದ್ರೆ ಸಮಾಧಾನ ಚಿತ್ತರಾಗ್ತಾರೆ.
ನಾನು ಮಾತಾಡ್ಬೇಕಾ?
ಮಾತಾಡ್ತೀರಾ?
ಇಲ್ಲ, ಇವತ್ತು ನೀನು ಮಾತಾಡು.
ಹಾಗ ಹೇಳ್ತೇನೆ, ಹೆದರಬೇಡಿ. ಅದು ಎಂತದ್ದು ನಡುಗುದು? ಕ್ಷತ್ರಿಯರದು ಸ್ವಾಮಿ.
ಏನು?
ಭೃಗುಕುಲಲಾಮರಾದಂತಹ ನಿಮ್ಮ ವ್ಯಕ್ತಿತ್ವದ ಬಗ್ಗೆ, ತಪದ ಬಗ್ಗೆ, ವರ್ಚಸ್ಸಿನ ಬಗ್ಗೆ ಸದಾ ಗೌರವಾದರ ಹೊಂದಿದಂತಹ ನಮ್ಮನ್ನು ಮಾರ್ಗ ಮಧ್ಯದಲ್ಲೇ ಕಾನನದಲ್ಲಿ ಹೀಗೆ ತಡೆದು ಮಾತಾಡಿಸಬೇಕಾದ್ರೆ ಎಲ್ಲೋ ತಪ್ಪಾದ ಗ್ರಹಿಕೆ ಆಗಿದೆ ಅಂತ ಕಾಣುತ್ತದೆ. ಮುನಿಗಡಣದ ಕುರಿತಾಗಿ, ದೇವವರ್ಗದ ಕುರಿತಾಗಿ ಸೂರ್ಯವಂಶೀಯನಾದಂತಹ ದಾಶರಥಿ ರಾಮನಾದ ನನಗೆ ಸದಾ ಗೌರವಾದರಗಳು ಸ್ವಾಮಿ.